ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯನ್ನ ವಿಭಿನ್ನವಾಗಿ, ವಿಶೇಷವಾಗಿ, ವಿಶಿಷ್ಟ ಜಾಗಕ್ಕೆ ಹೋಗಿ ನಾನು ಮತ್ತು ನಮ್ಮ ಗುರುಗಳು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವಿವತ್ತು 7ನೇ ದಿನವನ್ನ ಆಚರಿಸ್ತಾ ಇದ್ದೀವಿ. ತಾಯಿ ಕಾಳರಾತ್ರಿ ದಿನವನ್ನ ಆಚರಣೆ ಮಾಡೋದಕ್ಕೆ ಬೆಂಗಳೂರಿನ ಬ್ಲೈಂಡ್ ಅಸೋಸಿಯೇಷನ್ಗೆ ನಾವು ಬಂದಿದ್ದೀವಿ. ಇಲ್ಲಿ ಹಲವು ಮೆಸೇಜ್ಗಳು ನಮಗೆ ಸಿಗ್ತಾ ಇದೆ, ಹಲವು ಸಂದೇಶ ತಾಯಿ ನಮಗೆ ಕಳಿಸ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ. ಕಾಳರಾತ್ರಿಯ ದಿನ ತಾಯಿಯನ್ನ ಪೂಜೆ ಮಾಡಿದ್ರೆ ಭೂತ ಪ್ರೇತದ ಶಕ್ತಿ ನಾಶವಾಗುತ್ತೆ, ಯಾರಿಗಾದ್ರೂ ಭಯ ಕಾಡ್ತಾ ಇದ್ರೆ ಆ ಭಯ ಎಲ್ಲ ನಾಶವಾಗುತ್ತೆ ಅಂತ ಹೇಳಿ ನಂಬ್ತಾರೆ. ನನಗಿಂತ ತುಂಬಾ ವಿಸ್ತೃತವಾಗಿ ನಮ್ಮ ಗುರುಗಳು ಕಾಳರಾತ್ರಿಯ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಈ ಪೂಜೆಯನ್ನ ಶುರು ಮಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಇಲ್ಲಿರುವಂತಹ ಸುಂದರ ಪ್ರತಿಭೆಗಳು, ಇಲ್ಲಿರುವಂತಹ ತುಂಬಾನೇ ಟ್ಯಾಲೆಂಟೆಡ್ ಪ್ರತಿಭೆಗಳು ನಮ್ಮ ಜೊತೆಗೆ ಇವತ್ತು ಕೈ ಜೋಡಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಮಾಡೋದಕ್ಕೆ ಈ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರೋ ಪ್ರಫುಲ್ಲಾ ಮೇಡಮ್ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಜೊತೆಗೆ ಸಂಗೀತ ಟೀಚರ್ ಇದ್ದಾರೆ. ಸೊ ಅವರಿಂದ ನಾವು ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೇಡಮ್, ನಿಮ್ಮ ಸುಮಧುರ ಕಂಠದಿಂದ ತಾಯಿಗೋಸ್ಕರ ಒಂದೆರಡು ನುಡಿಗಳು ಬರಲಿ.
ಸಾರದ ರೂಪತಾಳಿ ಬಂದಿಹಳು ತಾಯಿ ಕಾಳಿ, ಸಾರದ ರೂಪತಾಳಿ ಬಂದಿಹಳು ತಾಯಿ ಕಾಳಿ, ಅದನರಿತೆ ರಾಮ ಕೃಷ್ಣ, ಅದನರಿತೆ ರಾಮ ಕೃಷ್ಣ ಪೂಜಿಸಿದರು ಭಾವತಾಳಿ ಸಾರದ ರೂಪ.
ಗುರುಗಳೇ, ಇವತ್ತು ಕಾಳರಾತ್ರಿಯ ಪೂಜೆಯನ್ನ ಆರಂಭ ಮಾಡುವಂತಹ ಸಮಯ. ಪೂಜೆ ಆರಂಭಕ್ಕೂ ಮುನ್ನ ಕಾಳರಾತ್ರಿಯ ಬಗ್ಗೆ ಒಂದು ಸ್ವಲ್ಪ ನಮಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತವಾಗಿ ಹೆಸರೇ ಹೇಳುತ್ತೆ ಕಾಳರಾತ್ರಿ ಅಂತ. ಅಂದರೆ ಕಾಳ ಅಂತಂದರೆ ಕಪ್ಪು ಅಥವಾ ಕರಾಳ ಅಂತಕ್ಕಂತಹ ಅರ್ಥ. ರಾತ್ರಿ ಅಂತಂದರೆ ಹೇಗೂ ಕೂಡ ನಮಗೆ ಹಗಲಿದ್ದಾಗೆ ರಾತ್ರಿ ಅಂತಕ್ಕಂತಹದ್ದು.
ಇರಿ.
ಪೂರ್ತಿ ಜಗತ್ತು ಯಾವಾಗ ಅಂಧಕಾರಮಯದಿಂದ ಕೂಡಿರುತ್ತೋ ಅಂತಹ ಸಂದರ್ಭದಲ್ಲಿ ಆ ಜಗನ್ಮಾತೆ ಈ ರೂಪವನ್ನು ಧಾರಣೆ ಮಾಡಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಆಕೆ ಜಗತ್ತನ್ನು ರಕ್ಷಣೆ ಮಾಡಿದ್ಲು, ಶಿಷ್ಟರನ್ನು ಪರಿಪಾಲನೆ ಮಾಡಿದ್ಲು ಅಂತಕ್ಕಂಥದ್ದು. ಮುಖ್ಯವಾಗಿ ಆಕೆಗೆ ವಾಹನ ನಮಗೆಲ್ಲ ವಿಚಿತ್ರ ಅಥವಾ ಆಶ್ಚರ್ಯ ಅಂತ ಅನ್ನಿಸ್ಬಹುದು. ಆಕೆಯ ವಾಹನ ಕತ್ತೆ.
ಅದನ್ನು ನಾವು ಚಿತ್ರಪಟಗಳಲ್ಲಿ ನೋಡಿರ್ತೀವಿ. ಆದರೆ ಅದರ ಸಂಕೇತ ಬಹಳ ವಿಶಾಲವಾದಂಥದ್ದು. ಅಂದರೆ 84 ಲಕ್ಷ ಜೀವಜಂತುಗಳು ಈ ಭಗವಂತನ ಸೃಷ್ಟಿಯಲ್ಲಿ ಇದೆ ಅಂತ ಹೇಳ್ತಾರೆ ತಿಳಿದವರು. ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ರೂ ಕೂಡ ಆ 84 ಲಕ್ಷ ಜೀವಜಂತುಗಳನ್ನು ಪೂರ್ಣವಾಗಿ ನೋಡಿದಂಥವ್ರಿಲ್ಲ, ಅದರ ಬಗ್ಗೆ ಪರಿಪೂರ್ಣವಾದಂತಹ ಮಾಹಿತಿಯೂ ಇಲ್ಲ. ನಾವೇನು ಅಂತಂದರೆ ನಮ್ಮ ಋಷಿಗಳೋ ಅಥವಾ ಹಿಂದಿನ ಅನುಭವಿಗಳೋ ಹೇಳಿದಂತಹ ಮಾತನ್ನು ಆಧಾರವಾಗಿಟ್ಟುಕೊಂಡು ಅಷ್ಟು ಜೀವಜಂತುಗಳಿದೆ ಅಂತ ಹೇಳಿ ಹೇಳ್ತೀವಿ. ಆದರೆ ಪ್ರತಿಯೊಂದು ಜೀವಿಯೂ ಕೂಡ ಭಗವಂತನ ಸೃಷ್ಟಿ ಅಂತಕ್ಕಂಥದ್ದು ನಮಗೆ ಆಳವಾದ ದೃಢವಾದ ನಂಬಿಕೆ ಇರಬೇಕು. ಆ ಭಗವಂತನ ಸೃಷ್ಟಿಯಲ್ಲಿ ಕತ್ತೆಯೂ ಕೂಡ ಒಂದು ಪ್ರಾಣಿ. ನಾವು ಸಾಮಾನ್ಯವಾಗಿ ಅದನ್ನು ನಿಕೃಷ್ಟ ಮಾಡ್ತೀವಿ. ಅಲ್ಲಿ ನಾವು ಅದರಿಂದ ತಿಳಿಬೇಕಾದಂತಹ ಅಂಶ ಏನು ಅಂತಂದರೆ, ನಾವು ಆಳವಾಗಿ ಬಲವಾಗಿ ನಮ್ಮ ಜೀವನವನ್ನು ಗಟ್ಟಿ ಮಾಡಿಕೊಳ್ಬೇಕು ಅಂತಂದರೆ ನಾವು ಅಷ್ಟು ಪರಿಶ್ರಮವನ್ನು ವಹಿಸಿ ದುಡಿಬೇಕು, ಬೇರೆಯವರಿಗೆ ಭಾರ ಆಗಬಾರದು ಅನ್ನುವಂಥದ್ದು ಅದರ ಅರ್ಥ.
ಓಕೆ,
ಹಾಗಾಗಿ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ಏನು ಕತ್ತೆ ಚಾಕರಿ ಮಾಡ್ತಾನೆ ಅಂತ.
ಕತ್ತೆ ತರ ದುಡಿ
ಅಂದರೆ ಕತ್ತೆ ಥರ ದುಡಿತಾನೆ. ಆ ಆಡು ಭಾಷೆಯಲ್ಲಿ ಆ ಮಾತಿದೆ. ಅದು ಹಳ್ಳಿಯಲ್ಲಿ ಇರುವಂಥವ್ರಿಗೆ, ಹಳ್ಳಿ ಜೀವನವನ್ನು ಸೌದಂಥವರಿಗೆ ಆ ಪದದ ಅರ್ಥ ಪರಿಚಯ ಖಂಡಿತವಾಗಿ ಇದ್ದೇ ಇರುತ್ತೆ. ಆದರೆ ಆ ರೀತಿ ಕಷ್ಟಪಡ್ತಕ್ಕಂತಹದ್ದೇನು ಅಂತಂದರೆ, ಮೊದಲು ನಾನು ಉದ್ಧಾರ ಆಗಬೇಕು, ಆತ್ಮೋದ್ಧಾರ ಆಗಬೇಕು, ನನ್ನಿಂದ ಜಗತ್ತಿನ ಹಿತವಾಗಬೇಕು ಅಂತಕ್ಕಂತಹ ಉದ್ದೇಶ. ಹಾಗಾಗಿ ಆ ಒಂದು ಪ್ರಾಣಿ ಅಥವಾ ಆ ವಾಹನದ ವಿಶೇಷ ಹಾಗೆ. ಮತ್ತು ಆ ಜಗನ್ಮಾತೆ ಕಾಳರಾತ್ರಿಯಾಗಿರ್ತಕ್ಕಂತಹದ್ದು ಏನು ಅಂತಂದರೆ, ಬೂದು ಬಣ್ಣದಿಂದ ಅತೀ ಕಪ್ಪಾದಂತಹ ಬಣ್ಣದ ಕಡೆಗೆ ಆಕೆಯ ಚರ್ಯೆ ಮುಂದುವರೆದುಕೊಂಡು ಹೋಗ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಈ ಬೂದು ಬಣ್ಣದ ಬಟ್ಟೆ ಅಥವಾ ಕಪ್ಪು ಬಟ್ಟೆಯನ್ನು ಧಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾಣುತ್ತೆ. ಇವೆಲ್ಲ ನಮ್ಮ ಮನಸ್ಸಿನಿಂದ ಮನೆಯಿಂದ ದೂರವಾಗಿ ಸುಜ್ಞಾನ, ಬೇರೆಯವರಿಗೆ ಏನಾದರೂ ಒಂದಷ್ಟು ನಾವು ಮಾಡಬೇಕು, ಸಮಾಜಕ್ಕೆ ಒಳಿತನ್ನು ಮಾಡಬೇಕು, ಹಾಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಬೇಕು. ನಮಗಿರ್ತಕ್ಕಂತಹ ಏನು ಧನ ಕನಕ ವಸ್ತು ವಾಹನಾದಿಗಳಿದೆ ಅದನ್ನು ಬೇರೆಯವರಿಗೂ ಸ್ವಲ್ಪ ಮಟ್ಟಿಗಾದರೂ ಉಪಯೋಗ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು. ಆ ಬುದ್ಧಿ ನಮಗೆ ಆ ಜಗನ್ಮಾತೆಯ ಅನುಗ್ರಹದಿಂದ ಹೆಚ್ಚಾಗಲಿ, ಆ ಪ್ರೇರಣೆಯಾಗಲಿ ಅಂತ ಹೇಳಿ ಕೇಳ್ತಾ ಪೂಜೆಯನ್ನು ಆರಂಭ ಮಾಡೋಣ.
ಆರಂಭ ಮಾಡೋಣ ಗುರುಗಳೇ. ಮಾಡ
ಭೋ ದೀಪದೇವಿ ರೂಪಸ್ತ್ವಂ ಕರ್ಮ ಸಾಕ್ಷೀ ಹಿ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ.
ನನ್ ಕೈ
ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ ಕುರುವೆ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ.
ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತು ವಿಶ್ವಾವಸುನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದ್ರತೌ ಆಶ್ವಯುಜಮಾಸೆ ಶುಕ್ಲಪಕ್ಷೇ ಅದ್ಯ ಸಪ್ತಮ್ಯಾಂ ತಿಥೌ ವಾಸರಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾಳರಾತ್ರ್ಯೈ ನಮಃ. ಸರ್ವತ್ರ ಧೂಪಮಾಘ್ರಾಪಯಾಮಿ. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಜಗದಂಬಾ ಕಾಳರಾತ್ರ್ಯೈ ನಮಃ. ಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಹ ತಯೇವಾಸ್ಮೈ ಸವಾನ ಪ್ರಯಚ್ಛಂತಿ ತಜೇನಂ ಪುನಃ ಸುವಂತೆ ರಾಜ್ಯಾಯ ದೇವಸು ರಾಜಾ ಭವತಿ.
ಪೂಜೆ ಏನನ್ನಿಸ್ತು?
ಪೂಜೆ ನನಗೆ ತುಂಬ ಚೆನ್ನಾಗಿ ಅನಿಸ್ತು ಮ್ಯಾಮ್. ಇಲ್ಲೇ ದಸರಾನ ಸೆಲೆಬ್ರೇಟ್ ಮಾಡಿದಷ್ಟು ಖುಷಿ ಆಯಿತು. ಸೊ ನಮ್ಮ ಅಂದರೆ ನನಗೆ ದುರ್ಗಾ ಪೂಜೆ, ದುರ್ಗಾಷ್ಟಮಿ ದಿನ ಮಾಡುವಂಥ ಪೂಜೆನೇ ಮಾಡಿದಷ್ಟು ಖುಷಿ ಆಯಿತು. ಸೂಪರಾಗಿ ಅನಿಸ್ತು, ಚೆನ್ನಾಗಿತ್ತು.
Thank you.
ಗುರುಜಿನೂ ತುಂಬ ಚೆನ್ನಾಗಿ ಮಂತ್ರ ಹೇಳಿದ್ರು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು.
Oh,
Thank you so much ma'am.
thank you.
ನೀವು ತುಂಬಾ ಚೆನ್ನಾಗಿ ಹಾಡಾಡಿದ್ರಿ.
Thanks ma'am.
ಎಲ್ಲಿ ಕಲ್ತ್ರಿ ಸಂಗೀತ?
ನಾನು ಶಿವಮೊಗ್ಗ ಶಾರದಾದೇವಿ ಅಂಧರ ವಿಕಾಸ್ ಕೇಂದ್ರದಲ್ಲಿ ನನಗೆ 4-5 ಇಯರ್ಸ್ ಇದ್ದಾಗಲೇ ಅಡ್ಮಿಷನ್ ಮಾಡಿದ್ರು. ಸೊ ಅವಾಗ ನಾನು ಅಲ್ಲಿ ನನಗೆ ಶ್ರೀಮತಿ ರಾಜಲಕ್ಷ್ಮಿ ಅಂತ ಹೇಳಿ ಅವರು ನನಗೆ ಟೀಚ್ ಮಾಡಿದ್ರು. ಸೊ ಆಗ ಆವಾಗ ಸಂಗೀತ ಅಲ್ಲೇ ಕಲ್ತಿದ್ದು ಮ್ಯಾಮ್.
ಖುಷಿ. ಈ ಸಲ ನಾವು ಹಬ್ಬ ಸೆಲೆಬ್ರೇಟ್ ಮಾಡಿದೀವಿ ನಿಮ್ ಜೊತೆ ಎಲ್ಲ ಸೇರ್ಕೊಂಡು, ಏನ್ ಅನ್ನಿಸ್ತು?
ತುಂಬ ಖುಷಿ ಆಯಿತು ಮ್ಯಾಮ್, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಗುರೂಜಿ ಬಂದರು, ಗುರೂಜಿ ಎಲ್ಲ ಮಂತ್ರ ಹೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಪೂಜೆಯಲ್ಲಿ ನಾವು ಪಾಲ್ಗೊಳ್ಳುವಂಥ ಅದೃಷ್ಟ ಬಂದಿದ್ದು ನಮ್ಮ ಪುಣ್ಯ. ಆಮೇಲೆ ಇದು ಯಾಕೆ ಮೇಡಮ್ ಎಲ್ಲರಿಗೂ ಇದೇ ಕಲರ್ ಸ್ಯಾರಿ ಕೊಡ್ತಾರೆ ಅನ್ಕೋತಾ ಇದ್ವಿ. ನಂಗೆ ಇವಾಗಲೇ ಈ ಕಲರ್ ಸ್ಯಾರಿ ದೇವಿಗೆ ಇಷ್ಟ ಅಂತ ಗೊತ್ತಾಯಿತು. ಹಾಗಾಗಿ ನನಗೆ ತುಂಬ ಇವಾಗ ಗೊತ್ತಾಯಿತು, ಇಷ್ಟಕ್ಕೆ ಮುಂಚೆ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ಇದೇ ಥರ ವರ್ಷ ವರ್ಷ ಪೂಜೆ ಮಾಡಿ ಮತ್ತು ಗುರೂಜಿ ನೀವೆಲ್ಲರೂ ನಮ್ಮ ಕಾಂಟ್ಯಾಕ್ಟಲ್ಲಿ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಸೂಪರ್, ಖಂಡಿತ ಖಂಡಿತ.
ಡೆಫಿನೆಟ್ಲಿ ಈಗ ಕಾಂಟ್ಯಾಕ್ಟಿಗೆ ಬಂದಿದ್ದೀವಿ, ಇನ್ ಮುಂದೆ ಇನ್ನೂ ಮಾಡೋ ಪ್ರೋಗ್ರಾಮ್ಸ್ಗಳು ತುಂಬಾ ಇದೆ. ಓಕೆ, ಶಾಜಿಯಾ ಅಂಜುಮ್.
ಶಾಜಿಯಾ ಅಂಜುಮ್ ಅವ್ರಿಗೆ ನಾವು ಇದೇ ಸಂಸ್ಥೆಯಲ್ಲಿ ನಾವು ಇವ್ರಿಗೆ ಮದುವೆ ಮಾಡಿಸ್ಕೊಟ್ಟು
ಹೌದು, ಇವ್ರು ನನ್ನ ತಾಯಿ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಸಿದ್ದಾರೆ ಮ್ಯಾಮ್ ನನಗೆ.
ಇವರಿಗೆ ಮದುವೆ ಮಾಡಿಸಿದ್ದೀವಿ. ಈಗ
So sweet of you ma'am.
ಆಮೇಲೆ Parashivamurthy sir ಅಂತಿದ್ರು, ಅವರು ನನಗೆ ತಂದೆ ಸ್ಥಾನದಲ್ಲಿ ನಿಂತು, ಇವರು ಅಮ್ಮನ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿದ್ದಾರೆ ಮ್ಯಾಮ್.
thank you, thank you.
ಈಗಲೂ ಕೂಡ ನನ್ನ ಮಗು ಈ ಶಾಲೆಗೆ ಬಂದರೆ ಮಾತಾಡಿಸ್ತಾರೆ, ಒಂಥರ ಚೆನ್ನಾಗಿ ಫೀಲ್ ಮಾಡ್ತಾರೆ, ಮಾತಾಡ್ತಾರೆ, ಒಂಥರ ಚೆನ್ನಾಗಿದೆ ಮ್ಯಾಮ್.
ಒಂದು ಹೆಣ್ಮಗು ಇದೆ, ಈಗ ಸಂತೋಷ ಆಗುತ್ತೆ.
ಹಾ ಮ್ಯಾಮ್,
ನಮ್ಮ ಸಂಸ್ಥೆಯಲ್ಲೇ ಓದಿ ನಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡಿ.
ಏನ್ ಮಾಡ್ತಾರೆ ಯಜಮಾನ್ರು?
ಅವರು
ಅವರು ಮ್ಯೂಸಿಕ್ ಟೀಚರು ಮ್ಯಾಮ್, ಬಟ್ ಈಗ ಮಗುನ ಕೇರ್ ಟೇಕರ್ ಮಾಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಮ್ಯೂಸಿಕ್ ಟೀಚರು ಮ್ಯೂಸಿಕ್ ಟೀಚರ್ ಜೊತೆ ಮದ್ವೆ. ವಾವ್, ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Arrange ma'am.
ಏ ನಿಜ ಹೇಳಿ.
love cum arrange, love cum arrange marriage.
Love come arrange, so sweet, so sweet. ಗುರುಗಳೇ, ಪೌರಾಣಿಕ ಕಥೆಗಳ ಪ್ರಕಾರ ಶುಂಭ ನಿಶುಂಭರ ಕಾಟ ಹೆಚ್ಚಾದಾಗ ದೇವಾನುದೇವತೆಗಳೆಲ್ಲರೂ ಕೂಡ ಶಿವನ ಹತ್ರ ಓಡ್ ಹೋಗ್ತಾರಂತೆ. ಇವರ ಕಾಟ ಹೆಚ್ಚಾಗಿದೆ, ಈ ರಾಕ್ಷಸರನ್ನ ಸಂಹಾರ ಮಾಡಬೇಕು ಅಂತ. ಅವಾಗ ಶಿವ ಪಾರ್ವತಿಗೆ ಈ ವಿಚಾರವನ್ನ ಹೇಳ್ದಾಗ ದುರ್ಗೆಯ ಏಳನೇ ಅವತಾರವಾಗಿ ಜನ್ಮ ತಾಳಿದ್ದೆ ಕಾಳರಾತ್ರಿ ಅಂತ ಹೇಳ್ತಾರೆ. ಕಾಳರಾತ್ರಿಯನ್ನ ಪೂಜೆ ಮಾಡಿದವರಿಗೆ, ಆಕೆಗೆ ಸ್ಮರಿಸಿದವರಿಗೆ ಭಯ ಅನ್ನೋದಿರೋದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಭೂತ ಪ್ರೇತಗಳ ಕಾಟ ಹೆಚ್ಚಾದಾಗ ಅಥವಾ ಭೂತ ಪ್ರೇತಗಳ ಅಟ್ಟಹಾಸ ಜೋರಾದಾಗ, ಮನೆಯಲ್ಲಿ ಒಬ್ಬರೇ ಇದ್ದಾಗ ಭಯ ಆದಾಗ, ಎಲ್ಲಿ ಅಕಾಲಿಕ ಮರಣ ಬಂದ್ಬಿಡುತ್ತೋ ಅನ್ನುವಂತಹ ಆ ಭಯ ಕಾಡ್ತಾ ಇರೋ ಸಂದರ್ಭದಲ್ಲಿ ಈಕೆಯನ್ನ ಸ್ಮರಿಸಬೇಕು, ಅದೆಲ್ಲ ದೂರವಾಗುತ್ತೆ ಅಂತಾರೆ. ಅದೇ ರೀತಿ ನನಗಿಂತ ತುಂಬ ವಿಚಾರಗಳು ನಿಮಗೆ ಕಾಳರಾತ್ರಿಯ ಬಗ್ಗೆ ಗೊತ್ತು. ಸೊ ಇದರ ಬಗ್ಗೆ ನಮ್ಮ ವೀಕ್ಷಕರಿಗೆ ನೀವು ಮಾಹಿತಿ ತಿಳಿಸ್ಕೊಡೋದಾದ್ರೆ.
ನೋಡಿ, ನಮಗೆ ಈ ಕಾಳರಾತ್ರಿ ಅಥವಾ ದುರ್ಗೆಯ ಅವತಾರಗಳು ಅಂತ ಹೇಳಿ ವಿಚಾರ ಬಂದಾಗ ಮಾರ್ಕಂಡೇಯ ಪುರಾಣ ಬಹಳ ವಿವರಗಳನ್ನು ನೀಡ್ತಕ್ಕಂಥದ್ದು. ಮಾರ್ಕಂಡೇಯ ಪುರಾಣದಲ್ಲಿ ದೇವಿಯ ಅವತಾರಗಳನ್ನೆಲ್ಲ ಹೇಳ್ತಾ ಯಾವ ಉದ್ದೇಶಕ್ಕಾಗಿ ಈ ಅವತಾರಗಳೆಲ್ಲ ಆಯಿತು ಅನ್ನುವಂಥದ್ದನ್ನು ಪ್ರಸ್ತಾಪ ಮಾಡ್ತಾರೆ. ಆ ರೀತಿ ಪ್ರಸ್ತಾಪ ಮಾಡಿದಾಗ ಅಲ್ಲಿ ಚಂಡ, ಮುಂಡ, ಶುಂಭ, ನಿಶುಂಭ ಮತ್ತು ರಕ್ತಬೀಜಾಸುರ ಅಂತಕ್ಕಂತಹ ಎಲ್ಲ ರಾಕ್ಷಸರು ಋಷಿಗಳಿಗೆ ಹಾಗೆ ದೇವತೆಗಳಿಗೆ ಯಜ್ಞ ಮಾಡೋದಕ್ಕೆ ತುಂಬ ತೊಂದರೆಯನ್ನು ಕೊಡ್ತಾ ಇರ್ತಾರೆ.
ಸುರ, ಹೌದು.
ಅಂದರೆ ಅವರು ಎಲ್ಲವನ್ನೂ ಕೂಡ ಸಂಹಾರ ಮಾಡೋದು, ನಾಶ ಮಾಡುವಂಥದ್ದನ್ನು ಮಾಡಿ ಯಾರನ್ನೂ ಕೂಡ ನೆಮ್ಮದಿಯಾಗಿರೋದಕ್ಕೆ ಬಿಡ್ತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ದೇವಾನ ದೇವತೆಗಳು, ಋಷಿಗಳು ಎಲ್ಲರೂ ಹೋಗಿ ಕೈಲಾಸದಲ್ಲಿ ಪರಮೇಶ್ವರನನ್ನು ಪ್ರಾರ್ಥನಾ ರೂಪವಾಗಿ ಕೇಳ್ತಾರೆ. ಜಗತ್ತಿನಲ್ಲಿ ಹೀಗೆ ನಡೀತಾ ಇದೆ, ಇದಕ್ಕೇನಾದರೂ ಒಂದು ಪರಿಹಾರ ಬೇಕು, ಈ ದುಷ್ಟರ ಸಂಹಾರ ಆಗಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಪರಮೇಶ್ವರ ಒಂದು ಕ್ಷಣ ಯೋಚನೆಯನ್ನು ಮಾಡಿ ಅಲ್ಲಿಗೆ ಯಾರು ಯೋಗ್ಯರು ಅನ್ನುವಂಥದ್ದನ್ನು ಆಲೋಚನೆ ಮಾಡಿದಾಗ ಪಾರ್ವತೀ ದೇವಿ ಹತ್ರ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಆಕೆಗೆ ಈ ವಿಷಯವನ್ನು ಹೇಳಿದಾಗ ಆಕೆ ಸ್ವತಃ ಕಾಳರಾತ್ರಿಯ ಅವತಾರವನ್ನು ತಾಳ್ತಾಳೆ.
ಹ್ಮ್
ಆ ಕಾಳರಾತ್ರಿಯ ಅವತಾರದಿಂದ ಹೇಗಾಗುತ್ತೆ ಅಂತಂದರೆ, ಆಕೆ ಎಲ್ಲ ರಾಕ್ಷಸರನ್ನು ಹಾಗೆ ದುಷ್ಟಶಕ್ತಿಗಳನ್ನು ಸಂಹಾರ ಮಾಡ್ತಾ ಬರ್ತಾಳೆ. ಕೊನೆಗೆ ಉಳಿತಕ್ಕಂತಹದ್ದು ರಕ್ತಬೀಜಾಸುರ.
ಹ್ಮ್
ಅವನಿಗೊಂದು ವರ ಇರುತ್ತೆ, ಅವನ್ನ ಯಾರು ಸಂಹಾರ ಅಥವಾ ಅವನ ಜೊತೆಯಲ್ಲಿ ಯುದ್ಧವನ್ನು ಮಾಡ್ತಾರೋ ಅಂಥವರು ಒಂದು ಹನಿ ರಕ್ತವನ್ನು ನೆಲದ ಮೇಲೆ ಬೀಳಿಸ್ಬಿಟ್ರೆ ಆ ರೀತಿಯ 1000 ಜನ ರಕ್ತ ಬೀಜಾಸುರರು ಆ ರಕ್ತದಿಂದ ಹುಟ್ಟುತ್ತಾರೆ ಅಂತಕ್ಕಂತಹ ವರ. ಹೀಗೆ ದೇವಿ ನಿರಂತರವಾಗಿ ಯುದ್ಧವನ್ನು ಮಾಡುವಾಗ ಆ ರಕ್ತ ಬೀಜಾಸುರನ ಒಂದು ಹನಿ ರಕ್ತ ನೆಲದ ಮೇಲೆ ಚೆಲ್ತಾ ಇರುತ್ತೆ. ಆ ರಕ್ತದಿಂದ ಸಾವಿರಾರು ಜನ ರಕ್ತ ಬೀಜಾಸುರರು ಹುಟ್ಟುತ್ತಾ ಇರ್ತಾರೆ. ದೇವಿ ಇದನ್ನು ಕೊನೆಯವರೆಗೂ ನೋಡಿ ತನ್ನ ಉಗ್ರ ರೂಪವನ್ನು ತಾಳುವಾಗ ಕಾಳಿಕೆಯಾಗಿ ತನ್ನ ತಲೆ ಕೂದಲೆಲ್ಲವನ್ನೂ ಬಿಚ್ಚಿ ಹರಡಿಕೊಂಡು ನಾಲಿಗೆಯನ್ನು ಹೊರತೆಗೆದು ಆ ರಕ್ತ ಬೀಜಾಸುರನನ್ನು ಸಂಹಾರ ಮಾಡುವಾಗ ಅವನ ರಕ್ತ ನೆಲದ ಮೇಲೆ ಬೀಳದೇ ಇದ್ದ ಹಾಗೆ ತನ್ನ ನಾಲಿಗೆಯನ್ನು ಹೊರಚಾಚ್ತಾಳೆ.
ಹ್ಮ್ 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 ಹ್ಮ್
ಆಗ ಅವನ ರಕ್ತ ಎಲ್ಲ ದೇವಿಯ ನಾಲಿಗೆ ಮೇಲೆ ಬೀಳುತ್ತೆ, ಅವನ ಸಂಹಾರವಾಗತ್ತೆ, ಲೋಕ ಸುಭಿಕ್ಷವಾಗತ್ತೆ. ಈ ಕಂಟಕದಿಂದ ದೇವತೆಗಳು, ಋಷಿಮುನಿಗಳು, ಸಾತ್ವಿಕರು ಎಲ್ಲರೂ ಕೂಡ ಆನಂದವನ್ನು ಹೊಂದ್ತಾರೆ ಅಂತಕ್ಕಂಥದ್ದು ಈ ಕಾಳರಾತ್ರಿಯ ವೈಶಿಷ್ಟ್ಯವಾಗಿರ್ತಕ್ಕಂಥದ್ದು.
ಹ್ಮ್. ತುಂಬಾ ಚೆನ್ನಾಗಿ ಹೇಳಿದ್ರಿ ಗುರುಗಳೇ. ಸೊ ಹಾಗಾಗಿನೇ ಅನ್ಸುತ್ತೆ ನಾವೆಲ್ಲ ಚಿಕ್ಕವರಿದ್ದಾಗಿಂದನೂ ಕಾಳಿ ರೂಪ ತುಂಬಾ ಉಗ್ರವಾಗಿ ಯಾಕಿರುತ್ತೆ ಅನ್ನೋ ಪ್ರಶ್ನೆ ಕಾಡ್ತಿತ್ತು. ಯಾಕೆ ಯಾವಾಗ್ಲೂ ನಾಲ್ಗೆ ಹೊರಚಾಚ್ಕೊಂಡು ಕಾಳಿ ಇರ್ತಾಳೆ ಅನ್ನೋದಿರ್ತಿತ್ತು. ಅದಕ್ಕೆ ಉತ್ತರ ನೀವು ತಿಳಿಸ್ಕೊಟ್ರಿ.
ಖಂಡಿತವಾಗಿಯೂ ಏನು ಗೊತ್ತಾ, ಇವತ್ತು ಕೂಡ ನಾವು ಅದನ್ನು ಸಾಂಕೇತಿಕವಾಗಿ ನೋಡ್ತೀವಿ. ಯಾರನ್ನಾದರೂ ಗದರಿಸ್ಬೇಕಾದ್ರೆ, ಹೆದರಿಸ್ಬೇಕಾದ್ರೆ ನಾಲ್ಗೆಯನ್ನು ಹೊರಗಾಕಿ ನಾಲ್ಗೆಯನ್ನು ಕಚ್ಚಿಕೊಂಡು ಆ ಮಕ್ಕಳನ್ನು ಹೆದರಿಸ್ತಕ್ಕಂತಹ ಒಂದು ಕ್ರಮ ಇದೆ.
ಹಾ, ಹೌದು.
ಅದು ಕಾಳಿ ರೂಪ ಅಂತ ಹೇಳಿ ನಾವು ಭಾವಿಸ್ಬೇಕು. ಅಂದರೆ ಬೇರೆಯವರನ್ನ, ಅಂದರೆ ದುಷ್ಟರನ್ನ, ತಪ್ಪು ಮಾಡ್ದಂಥವ್ರನ್ನ, ಯಾರನ್ನ ಸರಿಯಾದಂತಹ ರೀತಿಯಲ್ಲಿ ತಿದ್ದಿ ತೀಡಿ ಅವರನ್ನು ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನಾಗಿ ಮಾಡಬೇಕು ಅಂತಹ ಸಂದರ್ಭದಲ್ಲಿ ಕಾಳಿಮಾತೆಯಾಗಿ ಮಕ್ಕಳನ್ನು ಹೆದರಿಸಿ ಅವರನ್ನು ಒಳ್ಳೆಯ ದಾರಿಗೆ ತರ್ತಕ್ಕಂಥದ್ದು ಆ ಒಂದು ಸಾಂಕೇತಿಕವಾಗಿರ್ತಕ್ಕಂಥದ್ದು.
ಓ, ಓಕೆ, ಸೊ ಗುರುಗಳೇ, ಈಗ ತುಂಬ ಜನರಿಗೆ ಈಗ ಮನೇಲಿ ಯಾರೋ ಹಿರಿಯರು ಇರ್ತಾರೆ, ತಂದೆ ತಾಯಿಗಳಿರ್ತಾರೆ, ವಯಸ್ಸಾಗಿರುತ್ತೆ, ಎಲ್ಲಿ ಅವ್ರು ತೀರ್ಕೊಂಡ್ಬಿಡ್ತಾರೋ ಅನ್ನೋ ಭಯ ಯಾವಾಗಲೂ ಕಾಡ್ತಾ ಇರುತ್ತೆ. What next ಅನ್ನುವಂತಹ ಭಯ ಅವರಲ್ಲಿ ಕಾಡ್ತಾ ಇರುತ್ತೆ. ಅದೇ ಥರ ತುಂಬ ಜನ ಮನೇಲಿ ಒಬ್ಬರೇ ಇದ್ದಾಗ ಭಯ ಪಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಭೂತ ಪ್ರೇತಗಳ ಕಾಟ ಅಂತ ಹೇಳ್ತಾರೆ. ಅದೆಲ್ಲದಕ್ಕೂ ಕಾಳರಾತ್ರಿ ಪರಿಹಾರ ಅಂತೆ, ಹೌದಾ?
ಖಂಡಿತವಾಗಿ ನೋಡಿ, ನಾವು ಸಂಕಲ್ಪ ಮಾಡುವಾಗ ಹೇಳ್ತೀವಿ ಏನು, ಅಕಸ್ಮಾತ್ ನಿದ್ರಾ ಸಮಯೇ ಶಬ್ದಶ್ರವಣ, ವಿಕಾರ ರೂಪ ದರ್ಶನ, ವಿಧವಾ ದರ್ಶನ, ಸ್ತ್ರೀ ಪುಂರೂಪಾದಿ ವಿವಿಧ ಭಯ ಉಪದ್ರವ ನಿವಾರಣಾರ್ಥಂ ಅನ್ನುವಂತಹ ಎಲ್ಲ ಮಾತುಗಳನ್ನು ವಿಶೇಷ ಸಂಕಲ್ಪದಲ್ಲಿ ಹೇಳ್ತೀವಿ. ಅದರ ಅರ್ಥ ಏನು? ನಾವು ಒಬ್ಬರೇ ಇರ್ತೀವಿ, ಒಬ್ಬರೇ ಇದ್ದಾಗ ನಮಗೆ ನಿದ್ರಾವಸ್ಥೆ, ಆ ನಿದ್ರೆಯಲ್ಲಿ ಏನೋ ಸ್ವಪ್ನಗಳು ಬೀಳ್ತಕ್ಕಂಥದ್ದು.
ಹೌದು.
ಆ ಸ್ವಪ್ನ ಬಿದ್ದಾಗ ನಮಗೆ ಏನೇನೋ ರೂಪಗಳು ಕಾಣುತ್ತೆ. ಆಗ ಬೆಚ್ಚಿ ಬಿದ್ದು ಎದ್ದು ಕೂತ್ಕೊಳ್ತಕ್ಕಂಥದ್ದು, ಅಥವಾ ಕೆಲವರಂತೂ ಈ ಮೂತ್ರ ವಿಸರ್ಜನೆಯನ್ನು ಕೂಡ ಹೆದರ್ಕೊಂಡು ಮಾಡ್ಕೊಳ್ತಾರೆ. ಆ ರೀತಿ ಒಂದು ಹೆದರಿಕೆ ಅಂತಕ್ಕಂಥದ್ದಿರುತ್ತೆ. ಅಂತಹ ಸಮಯದಲ್ಲಿ ದೇವಿ ಕಾಳರಾತ್ರಿಯನ್ನು ಸ್ಮರಣೆ ಮಾಡಿದರೆ ಅಥವಾ ತಾವು ಮಲಗೋದಕ್ಕೆ ಮುಂಚೆ ಸ್ಮರಣೆ ಮಾಡಿ ಮಲ್ಕೊಂಡ್ರೆ ಅಂತಹ ದುಷ್ಟಶಕ್ತಿಗಳ ಕಾಟ, ಭೂತಪ್ರೇತ ಪಿಶಾಚಾದಿಗಳ ಕಾಟ ಇರುವುದಿಲ್ಲ ಅಂತಕ್ಕಂಥದ್ದು ಒಂದು. ಮತ್ತು ಅಪಶಕುನಗಳ ನಿವೃತ್ತಿಗೆ ನಾವು ಯಾವುದೋ ಒಂದು ಮಂಗಳ ಕಾರ್ಯಕ್ಕೆ ಹೊರಟಿರ್ತೀವಿ. ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಸಂಪ್ರದಾಯದಲ್ಲಿ ಕೆಲವೊಂದಷ್ಟು ವಿಷಯಗಳು, ಕೆಲವೊಂದಷ್ಟು ವಸ್ತುಗಳು, ಕೆಲವು ವ್ಯಕ್ತಿಗಳು ಅಪಶಕುನ ಅಂತ ಹೇಳುತ್ತೆ. ಅಂದರೆ ಅವ್ರನ್ನ ದೂಷಣೆ ಮಾಡೋದು ಅನ್ನೋ ಅರ್ಥ ಅಲ್ಲ, ನಾವು ಅಂದ್ಕೊಂಡಂತಹ ಕೆಲಸಗಳು ಆಗೋದಿಲ್ಲ ಅನ್ನುವಂತಹ ಉದ್ದೇಶಕ್ಕೆ ಅದು ಅನುಭವವೇದ್ಯವಾದಂಥದ್ದು.
ಹ್ಮ್
ಅಂತಹ ಸಂದರ್ಭದಲ್ಲೂ ಕೂಡ ಕಾಳರಾತ್ರಿಯನ್ನು ಸ್ಮರಣೆ ಮಾಡಿ ಹೊರಟಾಗ ದುಸ್ವಪ್ನಂಚ ನೃಭಿರ್ದೃಷ್ಟಂ ಸುಸ್ವಪ್ನಮುಪಜಾಯತೆ ಅಂತ ಬರೀತಾರೆ.
ಹ್ಮ್
ಅಂದರೆ ಯಾವ ಕೆಟ್ಟ ಕನಸಿದೆ ಅಥವಾ ಕೆಟ್ಟ ಅಂಶ ಇದೆ ಅದೆಲ್ಲವೂ ಕೂಡ ಒಳ್ಳೆಯದಾಗಿ ಪರಿವರ್ತನೆ ಆಗುತ್ತಂತೆ.
ಸೊ ಇಂಥವರಿಗೆ ಕೆಲಸದ ಸಂದರ್ಭದಲ್ಲಿ ಒಂದು ಚುಟುಕಾಗಿ ಏನಾದರೂ ನಿವಾರಣೆಯನ್ನ ಹೇಳೋದಾದ್ರೆ?
ಏನಿಲ್ಲ, ದೇವ್ಯೈ ಕಾಳರಾತ್ರಿಯೈ ಅಂತ ಹೇಳಿದರೆ ಸಾಕು, ಅಥವಾ ಕಾಳರಾತ್ರಿಯೈ ನಮಃ ಅಂತ ಹೇಳಿದರೂ ಸಾಕು.
ಓಕೆ
ಒಂದು ವೇಳೆ ಅಷ್ಟನ್ನೂ ಉಚ್ಚಾರ ಮಾಡಕ್ಕೆ ಬರಲಿಲ್ಲ, ಅದೂ ಕಷ್ಟ ಆಯಿತು ಅಂತಾದಾಗ ಕಾಳರಾತ್ರಿಗೆ ನನ್ನ ನಮಸ್ಕಾರ ಅಂತ ಹೇಳಿ ನಮ್ಮ ಆಡುಭಾಷೆಯಲ್ಲಿ ಹೇಳಿದರೂ ಸಾಕು, ಆ ದೇವಿಗೆ ತಲುಪುತ್ತೆ ಅದು.
ಓಕೆ, ಅದು ದಸರಾ ಸಂದರ್ಭದಲ್ಲಿ ಅಷ್ಟೇನಾ ಅಥವಾ ಯಾವಾಗಾದ್ರೂ ಸ್ಮರಿಸಬಹುದಾ?
ನೀವು ಯಾವಾಗ ಬೇಕಾದರೂ ಹೇಳ್ಕೊಳ್ಬೋದು. ದಸರಾದಲ್ಲಿ ಆಕೆಗೆ ವೈಶಿಷ್ಟ್ಯವಾದಂತಹ ಒಂದು ಶಕ್ತಿ ಇರುತ್ತೆ. ಅಂತಹ ಶಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ನಾವು ವಿಶೇಷವಾದಂತಹ ಪೂಜೆಯನ್ನು ಮಾಡ್ತೀವಿ. ಅದು ವರ್ಷಂಪ್ರತಿ ಇರ್ತಕ್ಕಂಥದ್ದು. ಮುಂದಿನ ವರ್ಷ ನವರಾತ್ರಿ ಬರುವವರೆಗೂ ಈ ಶಕ್ತಿ ನಮ್ಮಲ್ಲಿ ಇರಬೇಕು ಅಂತಕ್ಕಂತಹ ಪ್ರಾರ್ಥನೆ ಅದಾಗಿರುತ್ತೆ.
ಗುರುಗಳೇ, thank you so much. ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ಕಾಳರಾತ್ರಿಯ ಬಗ್ಗೆ ತುಂಬಾನೇ ಅಚ್ಚುಕಟ್ಟಾಗಿ ವಿವರಿಸಿದ್ರಿ. ತುಂಬ ಚುಟುಕಾಗಿ ಆ ದೃಷ್ಟಿದೋಷ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಟ್ರಿ.
ಆಕೆಗೆ ಏನೆಲ್ಲ ಮಂತ್ರಗಳನ್ನು ಸ್ಮರಿಸಬೇಕು, ಯಾಕೆ ಸ್ಮರಿಸಬೇಕು, ಆಕೆಯ ವಿವರವನ್ನು ತಿಳಿಸ್ಕೊಟ್ರಿ. ತುಂಬ ತುಂಬ ಧನ್ಯವಾದ ನಿಮಗೆ. ಕಾರ್ಯಕ್ರಮದಲ್ಲಿ ಜಾಯಿನ್ ಆದರೆ ಇಷ್ಟು ದಿನ ನಮ್ಮ ಜೊತೆಗಿದ್ದು ನಾವು ಕರೆದಲ್ಲೆಲ್ಲ ಬಂದು ಈ ಮಕ್ಕಳಿಗೆ ನಿಮ್ಮ ಆಶೀರ್ವಾದ ಸಿಗುವಂತಾಯಿತು.
ಧನ್ಯವಾದಗಳು.
ಇಲ್ಲಿರೋ ಸಹಪಾಠಿಗಳಿಗೆ, ಅವರ ಟೀಚರ್ಸ್ಗಳಿಗೆ ಆಶೀರ್ವಾದ ಸಿಗುವಂತಾಯಿತು. Thank you so much. ನಿಮಗೂ ಕೂಡ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.
ಶುಭವಾಗಲಿ. ನಮಸ್ಕಾರ.
ಇಲ್ಲಿರುವಂತಹ ಅತ್ಯುತ್ತಮ ಪ್ರತಿಭೆಗಳನ್ನು, ಆ ಸುಂದರ ಪ್ರತಿಭೆಗಳನ್ನು ನಿಮ್ಮ ಮುಂದೆ ಅನಾವರಣಗೊಳಿಸ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ನಿಮಗೂ ಕೂಡ ಇದರಿಂದ ಮೋಟಿವೇಶನ್ ಸಿಕ್ಕು ನಿಮ್ಮ ಮನೆ ಅಕ್ಕಪಕ್ಕ, ನಿಮ್ಮ ಶಾಲಾ ಕಾಲೇಜಿನ ಅಕ್ಕಪಕ್ಕ ಅಥವಾ ನಿಮ್ಮ ಸಮಾಜದ ಅಕ್ಕಪಕ್ಕ ಇಂತಹ ಕೇಂದ್ರಗಳಿದ್ರೆ ದಯವಿಟ್ಟು ಭೇಟಿ ನೀಡಿ, ಇವರೆಲ್ಲರ ಮುಖದಲ್ಲಿ ಒಂದು ಸಣ್ಣ ಕಿರುನಗೆಯನ್ನು ಮೂಡಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಟಾಕಿಂಗ್ ಪ್ಯಾರೆಟ್ಸ್ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels, Sangeetha Mobiles ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.